ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಬೆಳಗ್ಗೆ ಎದ್ದೆ, ಮುಖ ತೊಳ್ಕೊಂಡಿದ್ದೀನಿ, ಕಾಫಿ ಎಲ್ಲ ಆಗೋಗಿದೆ. ಸೊ ಈಗ ತಿಂಡಿ ತಿನ್ನಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಓ ಮೈ ಗಾಡ್, ಇವತ್ತು ಸಹ ನಮ್ಮನೆ ಚಪಾತಿ. ಆದರೆ ಇವತ್ತು ತಲೆಕಾಲು ಸಾರಲ್ಲ, ಇವತ್ತು ಚಿಕನ್ದು ಗ್ರೀನ್ ಚಾಪ್ಸಿ ಇದೆ. ಸೊ ಅದರಲ್ಲಿ ತಿಂತಾ ಇದ್ದೀನಿ. ಸೊ ಅಷ್ಟೇ ವ್ಯತ್ಯಾಸ. ಸೊ ಗೈಸ್, ಇವತ್ತಿನ ವ್ಲಾಗ್ ಏನು ಅಂತ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ಲ? ಸೊ ಇವತ್ತು ಇವತ್ತು ಸಹ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಏನು ಎತ್ತ ಅಂತ ಹೋದ್ಮೇಲೆ ಹೇಳ್ತೀನಿ, ಇಲ್ಲ ಬರುವಾಗ ಹೇಳ್ತೀನಿ, ಇಲ್ಲ ನೋಡೋಣ. ಕ್ಯಾಪ್ಚರ್ ಮಾಡ್ಕೊಂಡ್ಮೇಲೆ ವಾಯ್ಸ್ ಓವರ್ ಕೊಡುವಾಗ ಏನು ಎತ್ತ ಅಂತ ಎಲ್ಲ ಹೇಳ್ತೀನಿ. ಬಟ್ ರೈಟ್ ನಾವು ಮೈಸೂರಿಗೆ ಹೋಗಬೇಕು. ಸೊ ತಿಂಡಿ ತಿಂದ್ಬಿಟ್ಟು, I mean non veg ಅಲ್ಲ, ಸೊ ತಿಂಡಿ ತಿಂದ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಿಂಡಿಗೋಸ್ಕರ ಕಾಯ್ತಾ ಇದ್ದೀನಿ. Because Shravana ಮಾಸ ಅಲ್ಲ, ಸೊ ನಮ್ಮಮ್ಮ ನೆಕ್ಸ್ಟ್ ವೀಕಿಂದ ಇದಿದೆ ಅಲ್ಲ, ಹಬ್ಬ ಇದೆ ಅಲ್ಲ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಂತೆ. ಸೊ ನಾನ್ ವೆಜ್ ಏನಿದೆ ಅಲ್ಲ ಅದನ್ನು ಇವತ್ತಿಗೆ ಕ್ಲೋಸ್ ಮಾಡಿಬಿಡ್ಬೇಕು. ಹಾಗಾಗಿ ಫಸ್ಟು ತಿಂಡಿ, ಆಮೇಲೆ ಸ್ನಾನ. ಅದಕ್ಕೋಸ್ಕರ ಈಗ ತಿಂಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ನಮ್ಮಮ್ಮ ತಿಂಡಿ ಮಾಡ್ತಾ ಇದ್ದಾರೆ, ನೋಡೋಣ. ಭಾಗ್ಯಲಕ್ಷ್ಮಿ,
ಅಯ್ಯೋ,
ನಮ್ಮನೆ ಭಾಗ್ಯಲಕ್ಷ್ಮಿ ಗಾಯ್ಸ್.
ಹ್ಞೂ ಕಣೋ.
ಏನು ನಿಮ್ಮಮ್ಮನ ಏಕವಚನದಲ್ಲೇ ಮಾತಾಡಿಸ್ತೀರಾ ಅಂತ ಅನ್ಕೋಬೇಡಿ, ನಮ್ಮಮ್ಮನ ಮೇಲೆ ನಮಗೆ ತುಂಬ ಲವ್,
ಹ್ಞೂ ಕಣೋ.
ಅದಕ್ಕೋಸ್ಕರ ನಾನು ಹಾಗೆ. ನೋಡಿ ಚಪಾತಿ ಮಾಡ್ತಾ ಇದ್ದಾರೆ. ಇದು ಇದ್ರ ಪಾಡಿಗೆ ಸೀತಾ ಇರುತ್ತೆ, ನಮ್ಮಮ್ಮ ಅದ್ರ ಪಾಡಿಗೆ ಅಲ್ಲಿ ಒತ್ತುತ್ತಾ ಇರ್ತಾರೆ.
ಇಲ್ಲ,
ನಮ್ಮ ಅಪ್ಪಂಗೆ ಅಂತ ಆ್ಯಕ್ಚುಲಿ ಕ್ಯಾರೆಟ್ ಪಲ್ಯ ಮಾಡಿದ್ದಾರೆ. ಆಲ್ರೆಡಿ ನಿಮಗೆಲ್ಲ ನಾನು ರೆಸಿಪಿ ತೋರಿಸಿದ್ದೀನಿ ಅಲ್ಲ, ನಾನು ಮಾಡೋದು ಕಲ್ತಿರೋದು ನಮ್ಮಮ್ಮಯಿಂದಾನೆ. ಸೊ ನೋಡಿ ಚಪಾತಿ ರೆಡಿ ಆಗ್ತಾ ಇದೆ. ಇದು ಸಾರು ಬಿಸಿ ಮಾಡಿದ್ದೀರಾ?
ಹ್ಞೂ, ಬಿಸಿ ಮಾಡಿದ್ದೀನಿ ತಗೊಳ್ಳೋ.
ನಮಗೆ ಚಿಕನ್ ಚಾಪ್ಸ್, ನನಗೆ ಮತ್ತೆ ನನ್ನ ಮಗಂಗೆ ಗಾಯ್ಸ್. ಸೊ ಬನ್ನಿ ಇವಾಗ ತಿಂಡಿ ತಿನ್ನೋಣ. ಆ್ಯಂಡ್ ನಮ್ಮಪ್ಪ ಯಾಕೆ ತಿನ್ನಲ್ಲ ಅಂತ ಆಲ್ರೆಡಿ ಹೇಳಿದ್ದೀನಿ ನಾನು. ನಮ್ಮಪ್ಪ ಶ್ರಾವಣ ಮಾಸ ಮಾಡ್ತಾ ಇದ್ದಾರೆ, ಹಂಗಾಗಿ ನಾನ್ ವೆಜ್ ತಿಂತಾ ಇಲ್ಲ. ಸೊ ಎಲ್ಲವುದು ನಾವೇ ಬಡ್ದು ಬಾಯಿಗೆ ಹಾಕೋತಾ ಇದ್ದೀವಿ. ಬನ್ನಿ ಇವಾಗ ನಾವು ತಿಂಡಿ ತಿನ್ನೋಣ.
ಸೊ ನೋಡಿ ಗೈಸ್, ಇವತ್ತು ಚಿಕನ್ ಚಾಪ್ಸ್ ಮತ್ತು ಚಪಾತಿ. ಬನ್ನಿ ಇವಾಗ ಬೇಗ ಬೇಗ ತಿಂಡಿ ತಿನ್ಬಿಡೋಣ. ಬಿಸಿ ಬಿಸಿ ಇದು ಸಖತ್ತಾಗಿರತ್ತೆ. ನಾನ್ ವೆಜ್ ಪ್ರಿಯರು ನಾವೆಲ್ಲ. ನಮ್ಮಮ್ಮ ಆ್ಯಕ್ಚುಲಿ ನಾವು ಬಂದಿಲ್ಲ ಅಂದಿದ್ರೆ ನಮ್ಮಮ್ಮನೂ ತಿಂತಾ ಇರಲಿಲ್ಲ, ಶ್ರಾವಣ ಮಾಸ ಮಾಡ್ತಿದ್ರು. ನಾವು ಬಂದು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ರೀತಿ ಮಾಡಿದ್ದೀವಿ. ನನ್ನ ಮಗ ಅಂತೂ ನಾನ್ ವೆಜ್ ಇಲ್ದೇ ಇರೋಲ್ಲ. ಅದರಲ್ಲೂ ಅಮ್ಮಮ್ಮ ಮನೆಗೆ ಬಂದಾಗ ನಾನ್ ವೆಜ್ ಇಲ್ಲ ಅಂದರೆ ಅವನಿಗೆ ಲೈಫೇ ಬೋರ್ ಅನ್ನಿಸ್ಬಿಡುತ್ತೆ ನನ್ನ ಮಗನಿಗೆ. ಅವನು ಅದೇ ಡೈಲಾಗ್ ಹೊಡಿತಾನೆ, ಏನು ಲೈಫ್ ಅಮ್ಮ ಅಂತಾನೆ, ನಾವು ಹುಟ್ಲೇಬಾರ್ದಿತ್ತು ಅಂತಾನೆ ಅವನು. ನಮ್ಮ ಚಿಂಟು ಇನ್ನೂ ಎದ್ದಿಲ್ಲ ಗೈಸ್, ಅವನಿನ್ನೂ ಮಲ್ಕೊಂಡಿದ್ದಾನೆ. ಒಂದು ರೌಂಡ್ ಎದ್ದಿದ್ದ, ಬಟ್ ಯಾಕೋ ಮತ್ತೆ ಮಲ್ಕೊಂಡ. ಮೇ ಬಿ ಅವನಿಗೆ ಟಯರ್ಡ್ ಫೀಲ್ ಆಗಿರಬೇಕು. ಸೊ ಮಲ್ಕೊಂಡಿದ್ದಾನೆ ಆ್ಯಂಡ್ ಮೆಡಿಸಿನ್ ತಗೋತಾ ಇದ್ದಾನೆ ಅಲ್ಲ, ಹುಷಾರಿಲ್ಲ ಅಲ್ಲ, ಮೇ ಬಿ ಅದು ಡೋಸೇಜ್ ಎಳೀತಾ ಇದೆ ಅನಿಸುತ್ತೆ ನಿದ್ದೆಗೆ, ಹಾಗಾಗಿ ಮತ್ತೆ ನಿದ್ದೆ ಮಾಡ್ತಾ ಇದ್ದಾನೆ. ನಮ್ಮಪ್ಪ ನನಗೆ ಅಪ್ಲಿಕೇಶನ್ ಬರ್ದು ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ನಮ್ಮಪ್ಪನೇ ಮುಂದೆ ಇರಬೇಕು ನಮಗೆ. ಸೊ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಮ್ಮಪ್ಪ ಬರ್ಕೊಟ್ಟು ಮಾಡಿ ಹಿಂಗಲ್ಲ ಹಿಂಗೆ ಅಂದಾಗಲೇ ಅಲ್ವೇನಪ್ಪಾಜಿ
ಕಣೋ.
ಅದು ಮುಂದೆ ಹೋಗೋದು. ಸೊ ಇವತ್ತಿನ ಕೆಲಸಕ್ಕೆ ಈ ಅಪ್ಲಿಕೇಶನು ತುಂಬಾ ಇಂಪಾರ್ಟೆಂಟು ನನಗೆ. ಸೊ ಅದು ನಮ್ಮಪ್ಪ ರೆಡಿ ಮಾಡಿಕೊಡ್ತಾ ಇದ್ದಾರೆ ಗೈಸ್. ಯಾಕೆ ಅಪ್ಲಿಕೇಶನ್ನು ಹೇಳ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ, ಟೀ ಕುಡಿತಾ ಇದ್ದೀನಿ. ನನ್ನ ಮುದ್ದು ಮಗ ಸಹ ಬಂದ. ಅವನು ಬ್ಲ್ಯಾಕ್, ನಾನು ಬ್ಲ್ಯಾಕ್. Good morning. ಎದ್ಬಿಟ್ಟ ಚಿನ್ನಮ್ಮ? ನಿದ್ದೆ ಚೆನ್ನಾಗಾಯ್ತು? ಈಗ ಟೀ ಕುಡಿದ್ಬಿಟ್ಟು ರೆಡಿ ಆಗ್ಬಿಟ್ಟು ನಾನು ಹೊರಡಬೇಕು ಗೈಸ್.
ಆ ಸೈಟ್ ನ್ಯೂಸ್ ಎಲ್ಲ ಹಾಕ್ಬೇಡ ಕಣೆ.
ಮೈಸೂರು.
ಅದು ಪರ್ಸನಲ್ ವಿಷಯ ಎಲ್ಲ ಹಾಕ್ಬೇಡ.
ಗೈಸ್, ಈಗ ಹೊರಡ್ತಾ ಇದ್ದೀನಿ. ಸೊ ಈ ರೀತಿ ಒಂದೇ ಒಂದು ಲಿಪ್ಸ್ಟಿಕ್ ಹಾಕೊಂಡು ರೆಡಿ ಆಗಿದ್ದೀನಿ. ಇವನ್ ಕಾಜಲ್ ಇಲ್ಲ. ಸೊ ಕಿವಿ ಓಲೆ ಹಾಕ್ಕೋಬೇಕು. ನಮ್ಮಮ್ಮ ಒಳ್ಳೆ ಭಿಕ್ಷುಕ್ರು ಥರ ಕಾಣ್ತಾ ಇದೆಯಾ, ಸೊ ಫಸ್ಟ್ ಕಿವಿಗೆ ಓಲೆ ಹಾಕು ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇದು ಯಾವ ಟೀ ಶರ್ಟ್ ಹಾಕಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇವತ್ತು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಹೋಗ್ತಾ ಇದ್ದೀನಿ. It's black and grey. ಈ ರೀತಿ ರೆಡಿ ಆಗಿದ್ದೀನಿ. ಸೊ ಇದು ನನ್ನ ಇವತ್ತಿನ ಸಿಂಪಲ್ ಔಟ್ಫಿಟ್. ಇದೆಲ್ಲ ಎಷ್ಟು ಫ್ರೀ ಅನಿಸುತ್ತೆ ಗೊತ್ತಾ ಹಾಕೊಳ್ಳೋಕ್ಕೆ, ಕ್ಯಾರಿ ಮಾಡೋಕ್ಕೆ. ಒಂಥರ ಸಿಂಪಲ್ ಆಗಿರುತ್ತೆ, ಚೆನ್ನಾಗಿರತ್ತೆ. ನನಗೆ ಈಗ ಈ ರೀತಿ ಇರೋಕ್ಕೆ ತುಂಬಾ ಇಷ್ಟ, ನಿಜ ಹೇಳ್ತೀನಿ. ತುಂಬ ಗ್ರ್ಯಾಂಡ್ ಬಟ್ಟೆ, ಕಾಸ್ಟ್ಲಿ ಬಟ್ಟೆ ಎಲ್ಲ ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಸಿಂಪಲ್ ಆಗಿದ್ರೆ ಎಷ್ಟು ಕಂಫರ್ಟ್ ಫೀಲ್ ಆಗುತ್ತೆ ಗೊತ್ತಾ. ಇದನ್ನು ಹೆಂಗೆ ಬೇಕು ಹಂಗೆ ಹೊರಿಸ್ಕೊಬೋದು, ಪ್ಯಾಂಟು ಅಷ್ಟೇ ಹೆಂಗೆ ಬೇಕು ಹಂಗೆ ಮಾಡ್ಕೊಬೋದು. ಅದೇ ಸ್ವಲ್ಪ ಕಾಸ್ಟ್ಲಿ ಬಟ್ಟೆ ಆದರೆ ನಾವು ಹ್ಯಾಂಡ್ ಕರ್ಚೀಫೇ ಬೇಕು ಅನ್ಕೊತೀವಿ ಕೈಯೆಲ್ಲ ಒರೆಸ್ಕೊಳ್ಳೋಕ್ಕೆ. ಅದೇ ಈ ಪ್ಯಾಂಟಿಗಾದರೆ ಹಿಂಗಿಂಗೆ ಒರೆಸ್ತಾ ಇರ್ತೀನಿ, ಹಿಂಗಿಂಗೆ ಟೀ ಶರ್ಟ್ಗೆ ಒರೆಸ್ಕೊಂಡು ಬರ್ತಾ ಇರ್ತೀನಿ. ಸೊ ಮ್ಯಾಟರ್ಸ್ ಎ ಲಾಟ್ ಅಲ್ಲ. ದುಡ್ಡು ಕೊಟ್ಟಷ್ಟು ನಮಗೆ ಏನದು ಅದ್ರ ಮೇಲೆ ನಮಗೆ ಗಮನ ಜಾಸ್ತಿ ಆಗುತ್ತೆ, ಕೇರಿಂಗ್ ಜಾಸ್ತಿ ಆಗುತ್ತೆ, ಆ್ಯಂಡ್ ಅದನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನಿಸ್ತಾ ಇರತ್ತೆ. ಅದೇ ಸಿಂಪಲಾಗಿ ಸ್ವಲ್ಪ ಕಮ್ಮಿ ದುಡ್ಡಲ್ಲಿ ತಗೊಂಡಿದ್ರೆ ಹಾಂ ಹೆಂಗೆ ಬೇಕಂಗೆ ನಡೆಯುತ್ತೆ, ಚಲೇಗ ಅಂತ ಹೇಳ್ತೇವೆ. ಸೊ ಆ ರೀತಿ ಬಟ್ಟೆನೇ ಚಂದ ನಿಜ ಹೇಳಬೇಕು ಅಂದರೆ ಹಾಕೊಳ್ಳೋಕ್ಕೆ. ಏನಂತೀರಾ ನೀವು? ಸೊ ನನಗಂತೂ ಅದೇ ರೀತಿ ಇಷ್ಟ, ಈ ರೀತಿ ಸಿಂಪಲ್ ಆಗಿರೋಕ್ಕೆ. ಸೊ ಹಿಂಗೆ ರೆಡಿ ಆಗಿದ್ದೀನಿ. ಬನ್ನಿ ಇವಾಗ ನಾವು ಹೋಗೋಣ, ಟೈಮ್ ಆಗ್ತಾ ಇದೆ. Because ನನಗೆ ಅಲ್ಲಿ ತುಂಬಾ ಕೆಲಸ ಇದೆ ಇವತ್ತು, ಎಲ್ಲ ಅಫಿಷಿಯಲ್ ಕೆಲಸಗಳೇ. ಹಾಗಾಗಿ ಬೇಗ ಬೇಗ ಹೋಗಿ ಕೆಲಸಗಳನ್ನ ಮುಗಿಸ್ಕೊಂಡು ವಾಪಸ್ ಬರಬೇಕು. ಬನ್ನಿ ಹೋಗೋಣ. ಇನ್ನು ವಾಚ್ ಹಾಕ್ಕೊಂಡಿಲ್ಲ, ಕಿವಿಗೆ ಓಲೆ ಹಾಕ್ಕೊಂಡಿಲ್ಲ. ಸೊ ಇದೆಲ್ಲ ಹಾಕ್ಕೊಂಡು ಹೊರಟು ಬಿಡೋಣ. ಹ್ಞೂ ಬನ್ನಿ. ಬಾಯ್ ಚಿಂಟು,
ಬರ್ಬೇಕು.
ಬಾಯ್.
ಅರ್ಧ ಜನ ಹೋಗ್ಬೋದು ನೋಡಲ್ಲ. ಅವ್ರು ಇಬ್ರು ಹೋದ್ರೆ ಅಳ್ಳಾಡ್ತಾರೆ ಇಬ್ರು ಜರ್ಕಿ. ನೋಡಲ್ಲಿ ಎಷ್ಟು ಜಾಗ ಐತೆ ಅಲ್ಲಿ ಮುಂದೆ, ಅವ್ರ ಮುಂದ್ಗಡೆ ಎಷ್ಟು ಜಾಗ ಇದೆ ಹೋಯ್ತಲ್ಲ ಇಬ್ರು. ನೋಡಲ್ಲಿ ಅಲ್ಲಿ ಹತ್ತು ಜನ ಅಷ್ಟು ಜಾಗ ಐತೆ.
ಅಣ್ಣ, ನೀನ್ ಎಲ್ಲೋಗ್ತಾ ಇದೀಯ ಅಣ್ಣ?
ಕಾಲ ತುಳ್ದಾಕ್ಬಿಟ್ಟೆ ಇರಮ್ಮ.
ಹೋಗು ಜರ್ಕಿನಣ್ಣ,
ಹಾ ಹೋರಿ.
ಹೋಗು ಗುರು ರೆಡ್ಡು, ಅಲ್ಲಿ ಏನ್ ನೋಡ್ತೀಯ?
ಒಳ್ಳೆ ಒಳ್ಳೆ.
ಯಾಕೆ ಹಿಡಿತೀರಾ? ಹಿಡಿತೀನಮ್ಮ,
ಹಾ, ಅವ್ರು ಹೇಳ್ತಾರಂತೆ.
ಹಿಡ್ಕೊಳ್ಳಿ ಮತ್ತೆ, ಹಿಡ್ಕೊಳ್ಳಿ, ಹಿಡ್ಕೊಳ್ರಿ ಅಮ್ಮ. ತಕ ನೀನು ತಗೋ, ಹೋಗಮ್ಮ, ಹಿಡ್ಕೋಗಮ್ಮ.
ಹಾ ಸ್ವಾಮಿ, ಮುಂದಕ್ಕೆ ಕಡ್ರಿ ಸ್ವಾಮಿ ಹಂಗೆ. ಹಾ, ಏನು ಒಳ್ಳೆ.
ಇವ್ರಿಬ್ರು ಹೋದ್ರ ನೋಡ, ಆ ಅಜ್ಜಿ ಐತಲ್ಲ, ಕಳ್ಸ ಅಲ್ಲಿ ನೋಡ, ಆ ಅಜ್ಜಿ ಹೋದ್ರೆ ಎಷ್ಟು ಜಾಗ ಐತೆ, ಹೋಯ್ತಲ್ಲ ಅಜ್ಜಿ.
ಮುಂದಕ್ಕೆ ಹೋರಿ ನೀವೇ ಡೋರಲ್ಲಿ ನಿಂತ್ಕೊಬಿಟ್ರ. ಹಾ, ಏನ್ ಚೆನ್ನಾಗಿ ಹೇಳ್ತಾರ.
ಹಾ ಜರ್ಕಿನಣ್ಣ ಕರ್ಕೋ ಅಜ್ಜಿಯ.
ಬಿಡು, ನಮ್ಗೆ ಧೈರ್ಯ, ನಾವು ಹೋಯ್ತೀವಿ. ಈ ಫೋನ್ ಹಿಡ್ಕ ಅಲ್ಲೇ ನಿಂತ್ಕೊಬಿಟ್ರೆ ನೀನು.
ನೋಡ ಜರ್ಕಿನ ನೋಡ, ಅಲ್ಲ ಆಗ್ತಾ ಇಲ್ಲ, ಅಲ್ಲಿ ಎಷ್ಟು ಜಾಗ ಐತೆ,
ಮುಂದಕ್ಕೆ ಹೋಗಿ ಬಾಗ್ಲಲ್ಲಿ ನಿಂತಿರಾರು ಆಮೇಲೆ
ಮೂರ್ ಜನ ಹತ್ತೋಟ್ ಜಾಗ ಐತೆ
ಹಾ
ಡೋರು ಹಾಕಕ್ ಆಯ್ತಾ ಇಲ್ಲ.
ಹಾ
ನೋಡ. ಅಜ್ಜಿ ನಿಂತೈತಲ್ಲ, ಎಷ್ಟು ಜಾಗ ಐತೆ ಅಲ್ಲಿ.
ಬೇಕಲ್ಲ ಇವ್ರ ಮುಂದಕ್ಕೆ
ಹಾ, ಇಳ್ಗಿರೋರು ಮೂರು ಸೀಟ್ ಖಾಲಿ ಇಲ್ವಲ್ಲಿ?
ತಳ್ಳು ಅವ ಅಣ್ಣ ತಳ್ಳು ನಂಗೆ.
ಇಲ್ಲಿ ಕೊಟ್ಟಿರ್ತಾನೆ, ಇಲ್ಲಿ ಕೊಟ್ಟಿರ್ತಾನೆ.
ಹೋಯ್ತಲ್ಲ ಅಲ್ಲಿ.
ಮತ್ತೆ ಎಲ್ಲ ಡೋರಲ್ಲಿ ನಿಂತ್ಕೊಬಿಟ್ರೆ,
ಹತ್ತಣ ಒಂಚೂರ, ನರಿ ಅಣ್ಣ ಒಂಚೂರ
ಡೋರಲ್ಲಿ ನಿಂತ್ಕೊಬಿಟ್ರೆ ಯಾರು ಹೋಯ್ತಾರ?
ಒಂಚೂರು ಹತ್ರ ಅಣ್ಣ, ಏನೋ ಡೋರ್ ಹಾಕಿ ಹೋದ ಹೋಯ್ತಲ್ಲ.
ಏನ್ ಹಂಗೆ ಮಾಡ್ತಾರಕ್ಕ
ಹತ್ತು ಜರ್ಕಿನಣ್ಣ, ನೀವು ಏನು ಏನು ಅಲ್ಲಾಡ್ತೀರ ಅಲ್ಲಿಂದ ಹತ್ತರು ಹತ್ತು ಜನ, ನೀವು ಇಬ್ರು ಹತ್ತಕ್ಕಾಯ್ತಲ್ವಲ್ಲ ನೀವು.
ಏ ಏನು ಕಾಟ ಆಯ್ತಪ್ಪ ಇವ್ರಿಗ.
ಹಂಗೆ ಇರಿ, ಹತ್ತಣ್ಣ ನೀವು, ಹತ್ತಣ್ಣ ನೀನು. ಹಾ ಹತ್ತಣ್ಣ, ಹೇಳ್ಕೊಣ ಈಗ.
ನಿಮ್ ಡೋರಲ್ಲಿ.
ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರ ಹೆಂಗಸರಿಗೆ ಅಂದ್ರೆ ನಮ್ಗಳಿಗೆ ಫ್ರೀ ಟಿಕೆಟ್ ಮಾಡಿದ್ದೋ ಮಾಡಿದ್ದು, ಬಸ್ಸು ರಶೋ ರಶ್ಶು ಗೈಸ್, ಹೆಂಗ್ ಹೋಗಕ್ಕೂ ಆಗೋದಿಲ್ಲ ಆಯ್ತಾ. ಸಾಹಸ ಮಾಡ್ಬೇಕು, ತುಂಬಾ ಧೈರ್ಯಶಾಲಿಗಳು ಹೋಗ್ಲೇಬೇಕು ಅನ್ನೋರು ಅಷ್ಟೇ ಬಸ್ ಹತ್ತೋಕ್ ಸಾಧ್ಯ. ಅದರ್ವೈಸ್ ಜಪ್ಪೆ ಕೂದ್ರು ಬಸ್ ಹತ್ತಕ್ಕಾಗಲ್ಲ. ಇವಾಗ ನನ್ಗೊಂದು ಫನ್ನಿ ವಿಷಯ ನೆನಪಾಗ್ತಾ ಇದೆ. ನಮ್ಮಕ್ಕ ಓ ಮೈ ಗಾಡ್ ಅಚ್ ಅಂತಾಳೆ. ದೇವ, ಒಂದಿನಕ್ಕೂ ಬಸ್ ಹತ್ಕೊಂಡು ಹೋಗಿದ್ದಿಲ್ಲ ಅವಳು. ಸಮ್ಟೈಮ್ಸ್ ನಾನು ಆ ಮೆಜೆಸ್ಟಿಕ್ ಹೋಗುವಾಗ, ಸಿಟಿ ಬಸ್ಸಲ್ಲಿ ಹಿಂಗೆ ಶಾಪಿಂಗ್ ಹೋಗುವಾಗ ಕರ್ಕೊಂಡು ಹೋಗ್ಬೇಕು ಅಂತ ಅವಳನ್ನ ಕರ್ಕೊಂಡು ಹೋದ್ರೆ ನಾನು ಕ್ಯಾಬ್ ಎಲ್ಲ ಮಾಡೋದಿಲ್ಲ, ಬಾ ಬರೋದಾದ್ರೆ ಬಸ್ಸಲ್ಲಿ ಬಾ, ಸಿಟಿ ಬಸ್ಸಲ್ಲಿ ಅಂತ ಕರ್ಕೊಂಡು ಹೋಗ್ತೀನಿ ಸಮ್ಟೈಮ್ಸ್. ಸೊ ಆವಾಗ ಔಚ್ ಓ ಮೈ ಗಾಡ್ ಅಂತಾಳೆ.
ಸೊ ನಂಗೆ ಅದು ನೆನೆಸ್ಕೊತಾ ಇದೀನಿ ಈಗ, ಒಳ್ಳೆ ಫನ್ನಿ ಅನ್ಸುತ್ತೆ ಗೈಸ್. ಇಂಥವ್ರನ್ನೆಲ್ಲ ನಾವು ಈ ಬಸ್ ಹತ್ಸಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ಏನೋ ನಿಜ ಹೇಳ್ಬೇಕು ಅಂದ್ರೆ, ನೀವ್ ಯಾರಾದ್ರೂ ಸಾಹಸ ಮಾಡ್ಬೇಕು, ಅಡ್ವೆಂಚರ್ ಫೀಲ್ ಮಾಡ್ಬೇಕು ಅನ್ನೋದಿದ್ರೆ ಒಂದ್ಸಲ ಈ ಟೈಮಲ್ಲಿ ಗೌರ್ಮೆಂಟ್ ಬಸ್ ಹತ್ಬಿಟ್ಟು ನೀವು ಆ ಅಡ್ವೆಂಚರ್ನ ಫೀಲ್ ಮಾಡಿ. ಎಷ್ಟು ಥ್ರಿಲ್ ಇರುತ್ತೆ ಗೊತ್ತಾ? ಆ ಕಡೆ ಕೆಳಗೂ ಇಳಿಯಕ್ಕಾಗಲ್ಲ, ಈ ಕಡೆ ಮೇಲೂ ಹೋಗಕ್ಕಾಗಲ್ಲ. ಹಂಗೆ ಏನದು ಅಂತರ್ಪಿಚಾಚಿ ತರ ಮಧ್ಯದಲ್ಲಿ ಫುಟ್ಬೋರ್ಡ್ ಅಲ್ಲಿ ಹಂಗೆ ತೇಲಾಡ್ತಾ ಇರ್ತೀವಿ, ನೇತಾಡ್ತಾ ಇರ್ತೀವಿ. ಸೊ ನೀವ್ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ಗೈಸ್, ನನ್ಗೋಸ್ಕರನಾದ್ರೂ ಮಾಡಿ ಆಯ್ತಾ? ನಾನಂತೂ ಇದೆಲ್ಲ ತುಂಬಾ ಎಂಜಾಯ್ ಮಾಡ್ತೀನಿ, ನನ್ಗೇನು ಬೇಜಾರಾಗಲ್ಲ, ನಂಗಂತೂ ಒಂಥರ ಇಷ್ಟ ಆಗತ್ತೆ. ಏಕೆಂದ್ರೆ ಎಷ್ಟ್ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿ ಹತ್ತಿದೀನಿ ನೋಡು, ಎಷ್ಟು ದುಡ್ಡು ಉಳ್ಸಿದೀನಿ ನೋಡು ಅನ್ನೋ ರೀತಿ ನಂಗೆ ಫೀಲ್ ಆಗತ್ತೆ. <laughs> ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಸಮಾವೇಶ ಇತ್ತು, ಹಾಗಾಗಿ ಬಸ್ಗಳೆಲ್ಲ ಅಲ್ಲೋಗಿದಾವ. ಅಂಡ್ ಇವನ್ ರೋಡ್ ಸಹ ಡೆವಿಯೇಷನ್ ಮಾಡಿದ್ದಾರೆ. ಡೈರೆಕ್ಟ್ ಶ್ರೀರಂಗಪಟ್ಟಣ ಟು ಮೈಸೂರು ಹೋಗ್ಲಿಲ್ಲ, ಈ ಕಡೆ ಗಂಜಾಂ ಕಡೆಯಿಂದ ಡಿವಿಯೇಷನ್ ತಗೋತು ಬಸ್ಗಳೆಲ್ಲ. ಸೊ ನೋಡಿ, ಅಲ್ಲಿಂದ ಕಷ್ಟಪಟ್ಟು ಮೈಸೂರು ರೀಚ್ ಆಗೋ ಅಷ್ಟೊತ್ತಿಗೆ ಹತ್ತತ್ರ ಒಂದ್ ಗಂಟೆ ಆಯ್ತು ಗೈಸ್. ಅಂತೂ ಇಂತೂ ನಾನು ಮೈಸೂರು ತಲುಪಿದಾಗ ಒಂದ್ ಗಂಟೆ ಆಗಿತ್ತು, ಆಲ್ರೆಡಿ ಲೇಟ್ ಆಗಿತ್ತು. ಹಾಗಾಗಿ ನಾನು ಆಟೋದಲ್ಲೇ ಹೋಗ್ಬಿಡೋಣ ಅನ್ಕೊಂಡೆ.
ಮುಂದೆ ಗಾಡಿಗೆ ಹೋಗಮ್ಮ, ಅಲ್ಲೋಗ್ರಿ.
ಊಬರ್ ಎಲ್ಲ ಬುಕ್ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ, ಅದೆಲ್ಲ ವೇಟಿಂಗು ಬರೋದೆಲ್ಲ ಲೇಟ್ ಆಗತ್ತೆ ಅಂತ. ಸೊ ಅಲ್ಲೇ ಪಕ್ಕದಲ್ಲಿ ಒನ್ ರುಪಿ ರಿಸರ್ವೇಶನ್ಸ್ ಆಟೋ ಇರುತ್ತಲ್ಲ, ಸೊ ಅದಕ್ಕೆ ಹೋದೆ.
ಏನ್ ಯಜಮಾನ್ರೆ, ಹಾಸ್ಪಿಟ್ಲ ಕಾಲೇಜಾ?
ಹಾಗಾಗಿ ಅಲ್ಲೇ ಪಕ್ಕದಲ್ಲಿ ನಾನು ರಾಮಸ್ವಾಮಿ ಸರ್ಕಲ್ಗೆ ಹೋಗ್ಬೇಕಿತ್ತು, ಹಾಗಾಗಿ ಇಲ್ಲೇ ಒನ್ ರುಪಿ ಆಟೋಗೆ ಹೋಗಿದ್ದೀನಿ.
Dev Associates, Ramaswamy Circle.
Circle ಏನೋ ಮುಂದೆ ಹೋಗ್ಬೇಕು ಮೇಡಮ್.
ಅಲ್ಲೇ ಸರ್, ಡಿ ಸುಬ್ಬಯ್ಯ ರೋಡಲ್ಲೇ ಅಂತ.
ಸರ್ಕಲ್ ಗಂಟ ಕೊಟ್ಟಿದ್ದೀನಿ ಅಷ್ಟೇ, ಮುಂದೆ ಹೋದ್ರೆ ಎಕ್ಸ್ಟ್ರಾ ಕೊಡ್ಬೇಕಾಯ್ತು ಅವ್ರಿಗೆ. ಪಡವರಳ್ಳಿ ಎರಡು.
ಈ ಆಟೋ ಹತ್ಕೊಂಡೆ. ಸೊ ಅಲ್ಲಿ ಒನ್ ರುಪಿ ಕೊಟ್ಟು ಬುಕ್ ಮಾಡ್ತೀವಿ ಅಲ್ಲ, ಸೊ ಅಲ್ಲಿ ಎಷ್ಟು ಬಂತು ರಾಮಸ್ವಾಮಿ ಸರ್ಕಲ್ಗೆ ಅಂದ್ರೆ ಫಿಫ್ಟಿ ಫೋರ್ ರುಪೀಸ್ ಅಂದ್ಬಿಟ್ಟು ಅದು ಟಿಕೆಟ್ ಬಂದಿತ್ತು. ಸೊ ಹಂಗಾಗಿ ನೋಡಿ ಹೋಗ್ತಾ ಇದ್ದೀವಿ ರಾಮಸ್ವಾಮಿ ಸರ್ಕಲ್ ಕಡೆಗೆ. ನಾನ್ ನಿಮ್ಗೆ ಅವಾಗ್ಲೇ ಹೇಳ್ದೆ ಅಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷದ್ದು ಸಮಾವೇಶ ಇದೆ ಅಂತ. ನೋಡಿ, ಎಲ್ಲ K S R T C ಬಸ್ಗಳು ಇಲ್ಲಿದಾವೆ. ನಾವ್ ಯಾಕೆ ಆ ರೀತಿ ನೇತಾಡ್ಕೊಂಡ್ ಬಂದ್ವು ಅಂತ ಗೊತ್ತಾಯ್ತಾ? ಅಂಡ್ ಮೋರ್ ಓವರ್ ಇವತ್ತು ಅಂತ ಅಲ್ಲ ಗೈಸ್, ನಾನು ಆಲ್ಮೋಸ್ಟ್ ನೋಡ್ತಾ ಇದ್ದೀನಿ K S R T C ಬಸ್ಸಲ್ಲೆಲ್ಲ ಯಾವಾಗ್ಲೂ ಇದೇ ರೀತಿ ಕ್ರೌಡ್ ಇರುತ್ತೆ. ಇವ್ರುಗಳು ಇವಾಗ ಇಷ್ಟು ಬಸ್ ತಗೊಂಡಿದ್ದಾರೆ, ಬಟ್ ಮಿಕ್ಕಿ ಟೈಮಲ್ಲೆಲ್ಲ ಅವರು ಆ ನಾಲ್ಕು ಐದು ಬಸ್ಸು ಹೋಗೋ ಕಡೆಗೆ ಒಂದ್ ಬಸ್ ಬಿಟ್ಬಿಟ್ಟು ಆಟ ಆಡಿಸ್ತಾ ಇದ್ದಾರೆ. ಸೊ ಒಂದ್ ಕಡೆ ಈ ಕಡೆ ಫ್ರೀಯಾಗಿ ಮಾಡಿದ್ವು ಅಂತ ಹೇಳ್ಕೊಂಡು ಇನ್ನೊಂದ್ ಕಡೆ ಆ ರೀತಿ ಕಷ್ಟ ಕೊಡ್ತಾ ಇದ್ದಾರೆ. ಇದು ಯಾವ ಜನಕ್ಕೂ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ, ಬಟ್ ನಂಗ್ ಗೊತ್ತಾಯ್ತು ಗೈಸ್, ನಿಜ.
ಇವ್ರದ್ದು ಅವ್ರು ಎತ್ತಾಡ್ತಾರ, ಅವ್ರದ್ದು ಇವ್ರದ್ದು ಎತ್ತಾಡ್ತಾರ ಅಷ್ಟೇ, ಇನ್ನೇನಿಲ್ಲ. ನಾಳೆ ಅವರು,
ಹ್ಮ್, ನಾಳೆನೂ ಇದ್ಯಾ?
ಹಾ ನಾಳೆ ಅವರು ಬಿಜೆಪಿ ಮತ್ತೆ ಜ- ದಳ ದಳ ಅವರಿಬ್ರು ಒಂದಾಗಿ ನಾಳೆ ಅವರು.
ಹಾ ಹಾ ಓಕೆ, ಇವತ್ತು ಕಾಂಗ್ರೆಸ್ ಅವರಾ?
ಇವತ್ತು ಇವತ್ತು ಅವ್ರಿಗಿಂತ ಮೊದಲು ಕಾಂಗ್ರೆಸ್ ಅವರು.
ಹಾ
ಎರಡ್ ಸರಿ ಮುಖ್ಯಮಂತ್ರಿಯಾಗಿ ಮೈಸೂರೇನು ಅಭಿವೃದ್ಧಿ ಮಾಡ್ಲಿಲ್ಲ ಅವನು.
ಹ್ಮ್
ಇವನು ಜನ ಬೇರೆ ಮುಖ್ಯಮಂತ್ರಿ ಸ್ಥಾನ ಕೊಟ್ರು. ಇವರೆಲ್ಲ ಹಳ್ಳಿಯವರೆಲ್ಲ ಇವೆಲ್ಲ ಅವರೆಲ್ಲ ದುಡ್ಡಾಸೆಗೋಸ್ಕರ ಹಾಕಿ ಸಾಯ್ತವೆ ಓಟ್ಗಳು.
ಹಾ ಹೌದು, ಬಸ್ಗಳು ಇಲ್ಲ. ಮತ್ತೆ ಅಲ್ಲಿ ಶ್ರೀರಂಗಪಟ್ಟಣದಲ್ಲೇ ಡಿವಿಯೇಷನ್ ಕೊಟ್ಬಿಟ್ರು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಬಸ್ ನಿಂತವೆ ನೋಡಿ ಅಲ್ಲಿ.
ಅದೇ.
ಪಬ್ಲಿಕ್ ಏನಾಗ್ಬೇಕು ಇದೆಲ್ಲ ಅರ್ಥ ಮಾಡ್ಕೋಬೇಕು, ಪಬ್ಲಿಕ್ ಅರ್ಥ ಮಾಡ್ಕೋಬೇಕು. ಅಲ್ಲಿ ಎಷ್ಟು ಬಸ್ ನಿಂತಿದ್ದ ನೋಡ್ದ?
ಹೌದು
ಹಾ, ಅದೊಂದು ಆ ಬರೀ ಆ ಅದೊಂದ್ರಲ್ಲಿ ಅಷ್ಟು ಬಸ್ ಅಂದ್ರೆ ಇನ್ನು ಬೇರೆ ಬೇರೆ ಪಾರ್ಕ್ಗಳಲ್ಲಿ
ಹೌದು.
ಪಾರ್ಕಿಂಗ್ ಇರೋ ಜಾಗಗಳಲ್ಲಿ ಇನ್ನು ಆ ರೈ ಎಕ್ಸಿಬಿಷನ್ ಹಿಂಭಾಗ ಎಷ್ಟು ದೊಡ್ಡದಾಗೈತೆ, ಅಲ್ಲಿ ಎಷ್ಟು ಬಸ್ ನಿಂತಿರಲ್ಲ.
ಹಾ
ಹಾ, ಅದಕ್ಕೆ ಐದರಷ್ಟು ಐತೆ ಮೈದಾನ.
ಹೌದು. ಬಸ್ಗಳು ಇಲ್ಲ ಮತ್ತೆ ಇವತ್ತು.
ಎಲ್ಲಿ ನೋಡಿ ಎಷ್ಟು ಅಲ್ಲಿಂದ ಅಲ್ಲಿ ಗಂಟ ಜನ ಎಲ್ಲಿ ನೋಡಿ ಹೆಂಗ್ ನಡ್ಕೊ ಬರ್ತಾರೆ ನೋಡಿ. ರಾಮಸ್ವಾಮಿ ಸರ್, ಇದು ಮಹಾರಾಜ ಗ್ರೌಂಡ್ ಬರ್ತಾರೆ ಜನಗಳು ಇವರೆಲ್ಲ.
ಹೌದು.
ಹಾ ಹಾ.
ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್, ನಾನು ಇವಾಗ ಏನು ಹೋಗಿದ್ದೀನಲ್ಲ ಡೆಸ್ಟಿನೇಷನು, ನಾನು ರೀಚ್ ಆಗ್ಬೇಕಾಗಿರೋ ಡೆಸ್ಟಿನೇಷನು, ಅಲ್ಲೇ ಈ ಜನಾಂದೋಲನ ಸಮಾವೇಶ ಇದ್ದಿದ್ದು. ಮೈ ಗಾಡ್, ಎಷ್ಟು ಜನ ಗೊತ್ತಾ, ಎಷ್ಟು ಕ್ರೌಡ್ ಗೊತ್ತಾ. ಅಲ್ಲೊಂದು ವೈನ್ ಶಾಪ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗಂತೂ ಜನ ಮುಗಿ ಬೀಳ್ತಾ ಇದ್ದಾರೆ. ಮೇ ಬಿ ಅಲ್ಲೆಲ್ಲ ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ತಾ ಇರ್ಬೇಕು. ಸೊ ಜನಗಳು ಇಲ್ಲಿ ಬಂದು ಬಂದು ವೈನ್ ಶಾಪ್ ಹತ್ರ ನುಗ್ತಾ ಇದ್ದಾರೆ. ಇದನ್ನ ಅಲ್ಲೇ ಯಾರೋ ಒಬ್ರು ಪ್ರೆಸ್ ಅಥವಾ ಟಿವಿ ಅವರು ಕವರ್ ಮಾಡ್ತಾ ಇದ್ರು, ನಾನು ಅವ್ರನ್ನ ಕವರ್ ಮಾಡ್ತಾ ಇದ್ದೆ. ಫನ್ನಿ ಅಲ್ಲ. ಸೊ ಇದೆಲ್ಲ ಕವರ್ ಮಾಡ್ಕೊಂಡು ನಾನು ಹೋಗಿ ನನ್ನ ಕೆಲಸ ಮುಗಿಸ್ಕೊಂಡು ಬಂದೆ guys.
Zero three five zero.
Actually ನಾನು ಇವಾಗ ಇಲ್ಲಿ ಬಂದಿದ್ದೀನಿ ಅಲ್ಲ, ಯಾಕೆ ಗೊತ್ತಾ, ಒಂದು ಪ್ಲಾನ್ ಮಾಡೋಕೆ ಕೊಟ್ಟಿದ್ವು, ಎಸ್ಟಿಮೇಷನ್ ಮಾಡೋಕೆ. ಸೊ ಅದನ್ನ ಇಸ್ಕೊಳ್ಳೋಣ ಅಂತ ಬಂದೆ. ಬಟ್ ನಾನು ನನ್ನ ಹಸ್ಬೆಂಡ್ಗೆ ಊರಿಗೆ ಹೋಗ್ತೀನಿ ಅಂತ ಪರ್ಮಿಷನ್ ಕೇಳುವಾಗ ಈ ನೆಪನೂ ಒಂದು ಆ್ಯಡ್ ಮಾಡಿದ್ದೆ, because ಅವನು ಗ್ಯಾರಂಟಿ ಕಳಿಸ್ತಾನೆ ಅಂತ. ಬಟ್ ಅವಾಗ ಅವನೇ ನನಗೆ ಒಪ್ಕೊಂಡಿರ್ಲಿಲ್ಲ ಅಲ್ವಾ, ಸೊ ನಾನು ಮರ್ತು ಬಿಟ್ಟೆ ಅದನ್ನ, ಅದ್ರನ್ನ ತಲೆಗೆ ಹಾಕೊಳ್ಲಿಲ್ಲ. ಆಮೇಲೆ ಚಿಂಟು ಪರ್ಮಿಷನ್ ಕೇಳಿ ಪರ್ಮಿಷನ್ ತಗೊಂಡಿದ್ದ. ಹಂಗಾಗಿ ನಾನು ಆರಾಮಾಗಿ ಚಿಂಟು ನೆಪ ಹೊಡ್ಕೊಂಡ್ ಬಂದಿದ್ದೆ. ಬಟ್ ಸ್ಟಿಲ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು. ಮತ್ತೆ ಕಾಲ್ ಮಾಡಿ ಅಪ್ಪ ಬೈದ ಬೈದ, ಏನ್ ಹೋಗಿದ್ ಕೆಲ್ಸ ಏನಾಯ್ತು, ಏನ್ ಮಾಡ್ದೆ ಹೋಗ್ ಬಂದ್ಯಾ, ಏನಾಯ್ತು ಕತೆ ಅಂತ. ನೀನ್ ಯಾವಾಗ ಹೇಳ್ದೆ ನಾನೀಗ ಹೋಗ್ಬೇಕು ಅಂತ? ನಾನು ಹಾ ಆಯ್ತು ಇದೇ ಆಯ್ತು ನಿಂದು ಅಂತ ಫೋನ್ ಇಟ್ಟೇ ಬಿಟ್ಟ ಗೈಸ್. ಅದಕ್ಕೆ ಅವನ್ಗೆ ಎದ್ರುಕೊಂಡು ಎದ್ನೋ ಬಿದ್ನೋ ಅಂದ್ಬಿಟ್ಟು ಈ ಕೆಲ್ಸ ಮಾಡ್ಕೊಂಡೇ ಹೋಗ್ಬೇಕು, ಇಲ್ಲ ಅಂದ್ರೆ ನನ್ನನ್ನು ಅಲ್ಲಿ ಬದ್ಕಕ್ ಬಿಡಲ್ಲ, ಉಳಿಗಾಲ ಇಲ್ಲ, ಎದ್ದು ಬಿದ್ದು ಇದೇ ಮಾತು ಎತ್ತು ಆಡ್ತಾ ಇರ್ತಾನೆ ಅಂದ್ಬಿಟ್ಟು ನಾನು ಇನ್ನೊಂದಿನ ಎಕ್ಸ್ಟೆಂಡ್ ಮಾಡ್ಕೊಂಡು ಇವತ್ತಿನ ದಿನ ಮೈಸೂರಿಗೆ ಬಂದಿದ್ದೀನಿ. ಈ ಕೆಲ್ಸ ಮುಗಿಸ್ಲೇಬೇಕು ಅಂತ. ಅದರ್ವೈಸ್ ಏನಾಗುತ್ತೆ ಗೊತ್ತಾ, ನೆಕ್ಸ್ಟ್ ಡೇ ಬಂದು ಸ್ಯಾಟರ್ಡೆ ಗೈಸ್, ಸೆಕೆಂಡ್ ಸ್ಯಾಟರ್ಡೆ ಬಂದ್ಬಿಡುತ್ತೆ. ಸೊ ಯಾವ್ದು ಆಫೀಸು ಗೌರ್ಮೆಂಟ್ ಆಫೀಸು ಓಪನ್ ಇರಲ್ಲ. ಹಂಗಾಗಿ ಫ್ರೈಡೆ ಬರ್ಲೇಬೇಕಪ್ಪ ಅಂತ ಬಂದೆ. ಬಟ್ ತುಂಬಾನೇ ಅಡಚಣೆಗಳಿದ್ವು. ಯಾಕೆ ಅಂದ್ರೆ ನಮ್ಮಪ್ಪ ಸಹ ಬರಕ್ಕಾಗ್ಲಿಲ್ಲ. ಯಾಕೆಂದ್ರೆ ನಮ್ಮಪ್ಪ ಎಳ್ನೀರ್ ಕುಯಿಸ್ತಾ ಇದ್ರು ಅಲ್ವಾ, ಸೆಕೆಂಡ್ ಡೇ ಬೇರೆ ತೋಟದ್ದು ಎಳ್ನೀರ್ ಕುಯಿಸ್ಬೇಕಿತ್ತು. ಆಮೇಲೆ ಅದ್ ಬಿಟ್ರೆ ಅವರು ಮತ್ತೆ ಆ ಎಳ್ನೀರ್ ಕುಯ್ಯೋರು ಬಯೋ ಬರೋದಿಲ್ಲ. ಹಂಗಾಗಿ ಅವರು ಸಹ ಬರಕ್ಕಾಗ್ಲಿಲ್ಲ. ಅಂಡ್ ನಾನು ಒಬ್ಳೇನೆ ಹೆಂಗಪ್ಪ ಮ್ಯಾನೇಜ್ ಮಾಡೋದು ಅನ್ಕೊಂಡೇನೆ ಬಂದೆ. ಫಸ್ಟ್ ಟೈಮ್ ಈ ರೀತಿ ನಾನು ಬಂದಿರೋದು ಹಿಂಗೆಲ್ಲ. ಹಂಗಾಗಿ ಸ್ವಲ್ಪ ಭಯನೂ ಇತ್ತು, ನೋಡೇ ಬಿಡೋಣ, ನನ್ನ ಹಸ್ಬೆಂಡ್ ಕೈಲಿ ಬೈಸ್ಕೊಳ್ಳೋದ್ಕಿನ್ನ ಇಲ್ಲಿ ಬಂದು ಏನಾದ್ರೂ ಒಂದ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದೀನಿ. ನಾ ಹೋಗಿದ್ ಕೆಲ್ಸ ಆಯ್ತು. ಸೊ ಎಲ್ಲ ಅಪ್ರೂವಲ್ಗೆಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ ಎಸ್ಟಿಮೇಷನ್ನ. ಸೊ ಇವಾಗ ಆನ್ the way ಬರುವಾಗ ನನ್ನ ಮಗ ಏನಾದ್ರು ತಗೋಬಾ ಅಂತಿದ್ದ, ಹಂಗಾಗಿ ಮೆಕ್ಡೊನಾಲ್ಡ್ಗೆ ಬಂದಿದ್ದೆ. ಸೊ ಅಲ್ಲಿ ನಮ್ ಚಿಂಟುಗ್ ಒಂದೆರಡು ಬರ್ಗರ್ ತಗೊಂಡು ಈಗ ವಾಪಸ್ಸು ಬರ್ತಾ ಇದ್ದೀನಿ ಗೈಸ್. ನೋಡಿ ಬಸ್ ಸ್ಟ್ಯಾಂಡ್ ರೀಚ್ ಆಗಿದ್ದೀನಿ, ಇನ್ನೇನು ಬಸ್ ಹತ್ಕೋಬೇಕು. ಮೈಸೂರ್ ಕಡೆಯಿಂದ ಊರ್ಗ್ ಹೋಗ್ಬೇಕಾದ್ರೂ ಅಷ್ಟೇ ಕ್ರೌಡ್ ಇತ್ತು ಗೈಸ್. ಸಾಹಸ ಮಾಡಿ ಹತ್ತಿದ್ದೀನಿ because ಬೇಗ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು. ಅಂಡ್ ಮೋರ್ ಓವರ್ ಇಲ್ಲೂ ಸಹ ಸ್ಟ್ಯಾಂಡಿಂಗ್ಗೆ. ಹೋಗುವಾಗ ಮೈಸೂರಿಂದ ಕೆ ಆರ್ ಪೇಟೆ ತನಕ ಸ್ಟ್ಯಾಂಡಿಂಗು, ಬರುವಾಗ ಚನ್ನರಾಯಪಟ್ಟಣದಿಂದ ಕೆ ಆರ್ ಪೇಟೆ ತನಕ ಸ್ಟ್ಯಾಂಡಿಂಗು. ಸೊ ಫೈನಲಿ ನಾನು ಒಂದು ಸೈಡ್ ಫುಲ್ ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇವತ್ತಿನ ದಿನ ಮೈಸೂರಿಗೆ ಹೋಗಿ ಸಾಹಸ ಮಾಡಿಕೊಂಡು ಬಂದಿದ್ದೀನಿ ಗೊತ್ತಾ. ನೋಡ್ತಾ ಇದ್ದೀರಲ್ಲ ಟೈಮ್ ಈಗ ನಾಲ್ಕು ಐವತ್ನಾಲ್ಕು. ಎಷ್ಟು ಗಂಟೆಗೆ ರೀಚ್ ಆಗ್ತೀನಿ ಅಂತ ಬನ್ನಿ ತೋರಿಸ್ತೀನಿ ಆಮೇಲೆ.
ಫೈನಲಿ ಸೀಟ್ ಸಿಕ್ತು ಗೈಸ್.
ಇವಾಗ ನಾನು ರೀಚ್ ಆಗಿರೋದು ಕೆ ಆರ್ ಪೇಟೆಗೆ. ಆಲ್ಮೋಸ್ಟ್ ಕೆ ಆರ್ ಪೇಟೆ ಸೆಂಟರಲ್ಲಿದೆ ಚನ್ನರಾಯಪಟ್ಟಣಕ್ಕೂ ಮತ್ತು ಏನದು ಮೈಸೂರಿಗೂ. ಕೆ ಆರ್ ಪೇಟೆ ರೀಚ್ ಆಗೋ ಅಷ್ಟೊತ್ತಿಗೆ ಟೈಮ್ ನೋಡ್ತಾ ಇದ್ದೀರಲ್ಲ, ಆರೂವರೆ ಆಗಿದೆ. ನಾನು ಚನ್ನರಾಯಪಟ್ಟಣ ರೀಚ್ ಆಗೋ ಅಷ್ಟೊತ್ತಿಗೆ ಇನ್ನೆಷ್ಟೊತ್ತಾಗ್ಬೋದು ಅಲ್ಲ, ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಒನ್ ಅವರ್ ಆದರೂ ಬೇಕು ಗೈಸ್. ಮಳೆ ಬೇರೆ ಬರ್ತಾ ಇದೆ, ಗಾಡಿ ನಿಧಾನಕ್ಕೆ ಹೋಗ್ತಾ ಇದೆ. ನನಗೂ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು ಗೈಸ್, ಅಷ್ಟರಲ್ಲಿ ಫೆಡಪ್ ಅನ್ನಿಸ್ಬಿಟ್ಟಿತ್ತು.
Chicken wings.
ಬಿಸಿ ಮಾಡ್ಕೋ. ನಮ್ಮ ಚಿಂಟು ಫುಲ್ ಖುಷಿ ಆಗ್ಬಿಟ್ಟ, ಅಮ್ಮ ಬರ್ಗರ್ ತಂದಿದ್ದಾಳೆ, ಚಿಕನ್ ವಿಂಗ್ಸ್ ತಂದಿದ್ದಾಳೆ ಅಂತ. ಬಂದ ತಕ್ಷಣ ನಮ್ಮಮ್ಮ ಕಾಫಿ ಮಾಡಿಕೊಟ್ರು. ಚಿಕ್ಕ ಲೋಟದಲ್ಲಿ ಕೊಟ್ಟಿದ್ರು, ಅದು ನನಗೆ ನನಗೆ ಕಂಫರ್ಟ್ ಆಗಲಿಲ್ಲ. ಅದಕ್ಕೋಸ್ಕರ ನಾನು ದೊಡ್ಡ ಲೋಟಕ್ಕೆ ಸೋರಿಸ್ಕೊಂಡು ಬಂದು ಕುಡಿತಾ ಇದ್ದೀನಿ. ಅಲ್ಲಿ ನೋಡಿದ್ರೆ ಆನೆಗೆ ಗಂಜಿ ಕೊಟ್ಟಂಗಾಗಿತ್ತು. ಅಷ್ಟು ದೊಡ್ಡ ಲೋಟದಲ್ಲಿ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಾಫಿ ಇತ್ತು. ಐದು ನಿಮಿಷನೂ ಇಲ್ಲ ಗೈಸ್, ಖಾಲಿ ಆಗೋಯ್ತು. ನಾನು ನಮ್ಮಮ್ಮಂಗಂದೆ, ಏನಮ್ಮ ಇಷ್ಟೇ ಇಷ್ಟು ಕೊಟ್ಟಿದ್ದೀರಲ್ಲ ಅಂತ. ನಮ್ಮಮ್ಮ ಸಾಕು ಕುಡಿ, ರಾತ್ರಿ ಆಗಿದೆ ಅಂತ ಹೇಳಿದ್ರು ಗೈಸ್. ನಮ್ಮ ಚಿಂಟು ಬರ್ಗರ್ನ ಬಿಸಿ ಮಾಡಿ ತಂದು ಕೊಟ್ಟ. ಸೊ ನಾನು ಬರ್ಗೆಟ್ಟಿರೋಳಂಗೆ ತಿಂತಾ ಇದ್ದೀನಿ. ಯಾಕೆ ಗೊತ್ತಾ ಗೈಸ್, ಸುಸ್ತಾಗೋಗಿತ್ತು, ಮಲ್ಕೋಬಿಡೋಣ ಅನ್ನಿಸ್ತಾ ಇತ್ತು. ಆ್ಯಂಡ್ ಮೋರ್ ಓವರ್ ಆ್ಯಕ್ಚುಲಿ ಇದು ನಾನು ನಮ್ಮ ಅಮ್ಮಂಗೆ ಅಂತಾನೆ ತಗೊಂಡಿದ್ದೆ. ಆದರೆ ನಮ್ಮಮ್ಮ ಬೆಳಗ್ಗೆನೆ ಹೇಳಿದ್ರು ಅಲ್ಲ, ಸೊ ಸ್ನಾನ ಮಾಡೋಕ್ಕೂ ಮುಂಚೆ ತಿನ್ಬಿಡು, ನಾನು ಆಮೇಲೆ ಮಡಿ ಅಂತ. ಹಾಗಾಗಿ ನಮ್ಮಮ್ಮಂಗೆ ಕೊಡಲಿಲ್ಲ, ನಾನೇ ತಿನ್ಕೊತಾ ಕೂತಿದ್ದೀನಿ. ಸೊ ನಂಗೆ ಮರ್ತೋಗಿತ್ತು ನಮ್ಮಮ್ಮ ವೆಜ್ ಅಂತ. ಹಂಗಾಗಿ ಈಗ ನಾನು ನನ್ನ ಮಗನೇ ತಿನ್ಕೊಂಡು ಸ್ವಾಹ ಮಾಡಿದ್ವು.
ಅಮ್ಮ, ಜಸ್ಟ್ ನಾವು ಬಂದೆ ಗೈಸ್. ಈಗ ಮಲ್ಕೊಂಡು ಬಿಡ್ತೀನಿ, ಸಾಕಾಗಿದೆ. ಅಶ್ಯಪ್ಪ, ಹೋಗುವಾಗ ಇಲ್ಲಿಂದ ಚನ್ನರಾಯಪಟ್ಟಣದಿಂದ ಕೆ ಆರ್ ಪೇಟೆ ತನಕ ಸ್ಟ್ಯಾಂಡಿಂಗು, ಮತ್ತು ಕೆ ಆರ್ ಪೇಟೆಯಿಂದ ಮೈಸೂರು ತನಕ ಸೀಟಿಂಗು. ಬರುವಾಗ ಮೈಸೂರಿಂದ ಕೆ ಆರ್ ಪೇಟೆ ತನಕ ಸ್ಟ್ಯಾಂಡಿಂಗು, ಕೆ ಆರ್ ಪೇಟೆಯಿಂದ ಚನ್ನರಾಯಪಟ್ಟಣ ತನಕ ಸೀಟಿಂಗು. ಸೊ ಒಂದು ಕಡೆ ಫುಲ್ ನಾನು ನಿಂತ್ಕೊಂಡು ಬಂದಿದ್ದೀನಿ ಇವತ್ತು. ಸಾಕು ಸಾಕಾಗೋಯ್ತು. ಈ ರೀತಿ ಜರ್ನಿ ಯಾವತ್ತೂ ಮಾಡಿರಲಿಲ್ಲ ನಾನು. ಯಪ್ಪ ದೇವ. ಬಟ್ ಜನಗಳು ಸುಮ್ಮನೆ ಸುಮ್ಮನೆ ಓಡಾಡ್ತಾರೆ ಅನ್ನಿಸ್ಬಿಡುತ್ತೆ. ಹಂಗೆ ನೋಡೋಕ್ಕೋದ್ರೆ ಅವರು ನನ್ನ ಬಗ್ಗೆನೂ ಅದೇ ತಿಳ್ಕೊತಾರೆ.
ಸೊ ಹಂಗೆ ಹೇಳೋಕ್ಕಾಗಲ್ಲ. ಇವತ್ತು ಮೇಯ್ನ್ ಡ್ರಾಬ್ಯಾಕ್ ಏನು ಗೊತ್ತಾ? ಇವತ್ತು ಇಲ್ಲೆಲ್ಲ ಸಮಾವೇಶ ಇತ್ತು ಪೊಲಿಟಿಕಲ್ ಪಾರ್ಟೀಸ್ದು. ಇವತ್ತು ಬಂದು ಏನದು ಜನತಾದಳ ಮತ್ತು ಬಿ ಜೆ ಪಿದು ಶ್ರೀರಂಗಪಟ್ಟಣದಲ್ಲಿ ಏನೋ ಪಾದಯಾತ್ರೆ ಅಂತೆ, ಅದಂತೆ ಇದಂತೆ ಅಂತ ಸಮಾವೇಶಗಳಿದ್ವು. ಆ್ಯಂಡ್ ಮೈಸೂರಲ್ಲಿ ಕಾಂಗ್ರೆಸ್ ಸಮಾವೇಶ ಇತ್ತು. ಸೊ ಹಾಗಾಗಿ ಈ K S R T C ಬಸ್ಗಳೆಲ್ಲ ಅವ್ರ ಕಡೆ ಹೋಗಿದ್ದಾವೆ, ಮೀನ್ಸ್ ಅವರು ಜನಗಳನ್ನ ಪುಲ್ ಮಾಡೋಕ್ಕೆ ತಗೊಂಡಿದ್ದಾರೆ ಅಲ್ಲ. ಸೊ ಹಾಗಾಗಿ ನಮಗೆ ಪ್ಯಾಸೆಂಜರ್ಸ್ಗೆ, ಸಾಮಾನ್ಯ ಜನಕ್ಕೆ ಬಸ್ಗಳು ಇವತ್ತು ಕಮ್ಮಿಲಿ ಕಮ್ಮಿ ಗೈಸ್. ಉಫ್, ಫುಟ್ ಬೋರ್ಡಲ್ಲಿ ನೇತಾಕೊಂಡು ಹೋಗಿರೋದು, ನಿಂತ್ಕೊಳ್ಳೋಕೆ ಒಂದು ಇಂಚು ಜಾಗ ಇಲ್ಲ ಗೈಸ್ ಇವತ್ತು, ಅಷ್ಟು ಕ್ರೌಡು. ಮೈ ಗಾಡ್. ಅಂಥದ್ರಲ್ಲಿ ನನಗೆ ಅವಶ್ಯಕತೆ ಇತ್ತು, ಸೊ ನಾವು ಹೋಗಲೇಬೇಕಿತ್ತು. ನಾನು ಕಷ್ಟಪಟ್ಟು ನೂಕೊಂಡು ನುಕ್ಕೊಂಡು ಹೋಗಿ ಬಂದಿದ್ದೀನಿ. ಇವನ್ ಬರುವಾಗಲೂ ಹಾಗೆ ಆಯಿತು. Horrible guys. ಇಲ್ಲಿ ಏನಾದರೂ ಸ್ಟ್ರಾಂಗಾಗಿಲ್ಲ ಅಂದರೆ ಲೈಫ್ ತುಂಬ ಕಷ್ಟ. ಇನ್ ಬಿಟ್ವೀನ್ ಇವತ್ತು ನನಗೆ ಇಬ್ಬರು ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ಒಬ್ಬರು ಚನ್ನರಾಯಪಟ್ಟಣದಲ್ಲಿ ಸಿಕ್ಕಿದ್ರು, ಇನ್ನೊಬ್ಬರು ನನಗೆ on the way K R ಪೇಟೆನಲ್ಲಿ ಸಿಕ್ಕಿದ್ರು. ಅವರಿಗೆ ಸೀಟ್ನ ನಾನೇ ಮಾಡಿಕೊಟ್ಟೆ ಪಾಪ. ನನ್ನ ಪಕ್ಕದ ಸೀಟು ರಿಸರ್ವ್ ಮಾಡೋಕ್ಕೆ ಹೇಳಿದ್ರು, ಮಾಡಿದ್ದೆ. ಸೊ ಹೀಗೆ ಚೆನ್ನಾಗಿತ್ತು. ಸೊ ಇಷ್ಟ ಆಯಿತು ಇವತ್ತು. ಸೊ ಈ ನನ್ನ ಜರ್ನಿ ವ್ಲಾಗ್ ಹೇಗಿತ್ತು ನಿಮಗೆ? ಸೋಲೋ ಜರ್ನಿ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಗಾಯ್ಸ್, ಸಪೋರ್ಟ್ ಮಾಡಿ. ವ್ಲಾಗ್ನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ನಿಜ ಹೇಳ್ತೀನಿ, ನನ್ನ ವ್ಲಾಗಲ್ಲಿ ಲೈಕ್ ನಿಮಗೆ ನಾನು ಏನು ಹೇಳ್ತೀನಿ, ಏನು ಮಾತಾಡ್ತೀನಿ ಅನ್ನೋದು ಪ್ರಿಡಿಕ್ಷನ್ ಸಹ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ಫುಲ್ ನೋಡಿದ್ರಷ್ಟೇ ನನ್ನ ವ್ಲಾಗ್ ಗೊತ್ತಾಗೋದು. ನಾನು ಏನು ಬೇಕಾದರೂ ಮಧ್ಯ ಹೇಳಿರ್ತೀನಿ, ಅದೇ ಫುಲ್ ಇಂಪಾರ್ಟೆಂಟ್ ಆಗಿರುತ್ತೆ ಸಮ್ಟೈಮ್ಸ್, ಗೊತ್ತಾ? ಸೊ ನಿಮಗೆ ಗೊತ್ತಾಗಲ್ಲ ನನ್ನ ವ್ಲಾಗಲ್ಲಿ ಯಾವಾಗ ಏನು ಬರುತ್ತೆ ಅಂತ. ಸೊ ಫುಲ್ ವ್ಲಾಗ್ನ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಗಾಯ್ಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ಗೈಸ್, ನಾಳೆ ಊರಿಗೆ ಹೋಗಬೇಕು ಅಂತ ಇದ್ದೀನಿ. ಹಾಗಾಗಿ ಇವಾಗ ಬೇಗ ಮಲ್ಕೋಬೇಕು, ಸ್ವಲ್ಪ ರೆಸ್ಟ್ ಬೇಕು ನನಗೆ. ಇವತ್ತೇ ಹೋಗಬೇಕು ಅಂದ್ಕೊಂಡೆ, ಬಟ್ ನಾನು ಬಂದಿದ್ದೆ ಈಗ ಸೆವೆನ್ ತರ್ಟಿ ಆಯ್ತಲ್ಲ, eight o'clock almost. So ಹೋಗೋಕ್ಕಾಗಲ್ಲ. ಹಾಗಾಗಿ ನಾಳೆ ಅಟ್ ಎನಿ ಕಾಸ್ಟ್ ನಾನು ಊರಿಗೆ ಹೊರಡಲೇಬೇಕು. ಇವತ್ತಿನ ನಂದು ಹೋಗಿದ್ದ ಕೆಲಸ ಎಲ್ಲವೂ ಆಯಿತು. ಹಮ್, ಎಲ್ಲ ಪೇಪರ್ಸ್ನೆಲ್ಲ ಸಬ್ಮಿಟ್ ಮಾಡಿ ಬಂದಿದ್ದೀನಿ. ನೋಡಬೇಕು ಏನಾಗತ್ತೆ, ಎಷ್ಟು ದಿನ ತಗೊಳುತ್ತೆ ಅದು ಅಂತ ಅಪ್ರೂವಲ್ ಆಗೋಕ್ಕೆಲ್ಲ. ಸೊ ಅದಾದಮೇಲೆ ನಾನು ನಿಮಗೆ ಒಂದು good news ಹೇಳ್ತೀನಿ. ಹ್ಞೂ.